ಯಾದಗಿರಿ ಜಿಲ್ಲೆಯ ಶಹಾಪುರ ತಾಲೂಕಿನ ಸುಕ್ಷೇತ್ರ ಗೋಗಿ ಗ್ರಾಮದ ದರ್ಗದ ಮಹಾನ್ ಸುಫಿ ಸಂತ್ ಹಜರತ್ ಚಂದಾ ಹುಸೇನಿರವರು ಹುರುಸ್ ದರ್ಗದ ಮೂಲ ಪೀಠಾಧಿಕಾರಿಗಳಾದ ಹಜರತ್ ಸೈಯದ್ ಶಹಾ ಇಸ್ಮಾಯಿಲ್ ಹುಸೇನಿ ಸಜ್ಜದ ನಶೀನ್ ಬುಜುರ್ಗ ಮುತವಲ್ಲಿ ಸಾನ್ನಿಧ್ಯದಲ್ಲಿ ದಿನಾಂಕ ಒಂಬತ್ತು ಫೆಬ್ರವರಿರಂದು ಸಂದಾಲ್ ಕಾರ್ಯಕ್ರಮ, ದಿನಾಂಕ ಹತ್ತು ಫೆಬ್ರವರಿರಂದು ಚಿರಾಗ್ ಕಾರ್ಯಕ್ರಮ, ಸಮಾರೋಪ ಸಮಾರಂಭ ಕಾರ್ಯಕ್ರಮ ಜರುಗಲಿದ್ದು, ಎಲ್ಲ ಸದ್ಭಕ್ತರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಹಜರತ್ ಚಂದಾ ಹುಸೇನಿ ರವರ ಕೃಪಾಶೀರ್ವಾದ ಪಡೆದುಕೊಳ್ಳಿ ಅಂತ ಸಚಿವ ದರ್ಶನಾಪುರ ಮಾಧ್ಯಮ ಮೂಲಕ ಶುಭ ಹಾರೈಸಿದರು. ವರದಿ ಅಮರೇಶ್ ನಾಯಕ.
ಯಾದಗಿರಿ ಜಿಲ್ಲೆಯ ಶಾಪುರ್ ತಾಲೂಕಿನ ಸುಕ್ಷೇತ್ರವಾಗಿರ್ತಕ್ಕಂಥ ಗೋಗಿ ಗ್ರಾಮದ ಚಂದಾ ಹುಸೇನ್ ಹಜರತ್ ಚಂದಾ ಹುಸೇನ್ ದರ್ಗಾದ ಈ ಭಾಗದ ಭಾಳ ಜನಪ್ರಿಯತೆ. ಮೂಲೆ ಮೂಲೆಗಳಿಂದ ಜನರು ದರ್ಶನ ಪಡಲಿಕ್ಕೆ ಇಲ್ಲಿ ಆಗಮಿಸ್ತಕ್ಕಂಥದ್ದು ಕೂಡ ನಾವು ಸುಮಾರು ವರ್ಷಗಳಿಂದ ನೋಡಿದ್ದೀವಿ. ಈ ಒಂದು ದರ್ಗಾದ ಮೂಲ ಪೀಠಾಧಿಕಾರಿಗಳಾದಂಥ ಸೈಯದ್ ಶಾ ಇಸ್ಮಾಯಿಲ್ ಹುಸೈನಿ ಸಜ್ಜಾದೆ ನಶೀನ್ ಇವರ ಸಾನ್ನಿಧ್ಯದಲ್ಲಿ ದಿನಾಂಕ ಒಂಬತ್ತನೇ ಫೆಬ್ರವರಿ ಅಂದು ಸಂದಲ್ ಕಾರ್ಯಕ್ರಮ, ಗಂಧ ಉತ್ಸವ ನಡೀತದೆ. ದಿನಾಂಕ ಹತ್ತರಂದು ಚಿರಾಗ್ ಕಾರ್ಯಕ್ರಮ ನಡೀತದೆ. ದಿನಾಂಕ ಹನ್ನೊಂದರಂದು ಅಲ್ಲಿ ಬೇರೆ ಬೇರೆ ಕಾರ್ಯಕ್ರಮಗಳು ನಡೆಯೋದ್ರಿಂದ ಈ ಭಾಗದ ಚಂದಾ ಹುಸೇನಿ ಎಲ್ಲ ಸದ್ಭಕ್ತರು ಅದರಲ್ಲಿ ಭಾಗವಹಿಸಿ ಆ ಒಂದು ಚಂದಾ ಹುಸೇನ ಪಾರದರ್ಶಕ ಮತ್ತು ಇದಾಗಿರ್ತಕ್ಕ ಚಂದಾ ಹುಸೇನರ ಸ್ಥಳಕ್ಕೆ ಅವರ ದರ್ಶನವನ್ನು ಪಡೆದು ಪಾವನರಾಗಬೇಕೆಂದು ನನ್ನ ವತಿಯಿಂದ ಈ ಭಾಗದ ಎಲ್ಲ ಚಂದಾ ಹುಸೇನಿ ಭಕ್ತಾದಿಗಳಿಗೆ ನನ್ನ ವಿನಂತಿ.